Hello friends, welcome back to my channel. Friends, ಇವತ್ತಿನ ವ್ಲಾಗಲ್ಲಿ ನಾನು ನೀವು ಕೇಳಿರೋ ಒಂದಷ್ಟು ಕ್ವೆಶನ್ಸ್ ಆಗಿರ್ಬೋದು, ನೀವು ಕೇಳಿರೋ ಒಂದಷ್ಟು ಡೀಟೇಲ್ಸನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಬ್ಬರಂತೂ ಪದೇ ಪದೇ ಸುಮಾರಷ್ಟು ವ್ಲಾಗಲ್ಲಿ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರ ಕೇಳ್ತಾ ಇದ್ರು. ಸೊ ನಿಮ್ಮ earring collection ತೋರಿಸಿ, ಮೇಕಪ್ collection ತೋರಿಸಿ ಅಂತ. ಸೊ ನನ್ನ ಹತ್ರ earring collection ಅಂತ ಏನೂ ಇಲ್ಲ. ನಾನಿವಾಗ ಆರ್ಟಿಫಿಷಿಯಲ್ ಜ್ಯುವೆಲ್ರೀಸ್ ಬಗ್ಗೆ ಮಾತಾಡ್ತಾ ಇರೋದು. ಸೊ ಆ ಥರ ಏನೂ collection ಇಲ್ಲ, because ನಾನು ಜಾಸ್ತಿ ಯೂಸ್ ಮಾಡೋದಿಲ್ಲ. ಡೈಲಿ ವೇರು ಅಷ್ಟೇ ಗೋಲ್ಡನ್ನೇ ಹಾಕ್ತೀನಿ. ನನಗೆ ಯಾಕೋ ಆರ್ಟಿಫಿಷಿಯಲ್ ಹಾಕ್ಕೊಂಡ್ರೆ ತುಂಬ ಲಾಂಗ್ ಟೈಮ್ ಹಾಕ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಸುಮ್ಮನೆ ಇನ್ಫೆಕ್ಷನ್ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ನಂಗೆ ಅದು ರೂಢಿ ಇಲ್ಲ. ಹಾಗಾಗಿ ನಾನು ಗೋಲ್ಡ್ ಇಯರಿಂಗೇ ಹಾಕ್ಕೊಳ್ತೀನಿ ಡೈಲಿ ಬೇಸಿಸ್ ಮೇಲೆ. ಎಲ್ಲಾದರೂ ಅಪರೂಪ ಅಪರೂಪಕ್ಕೊಮ್ಮೆ ಹೊರಗಡೆ ಹೋಗೋವಾಗ ಇಲ್ಲ ಏನಾದರೂ ಔಟ್ಫಿಟ್ಗೆ ಮ್ಯಾಚ್ ಆಗೋ ಥರ ಚೇಂಜ್ ಮಾಡ್ತೀನಿ ಅಪರೂಪಕ್ಕದೂ. ಸೊ ಆ್ಯಂಡ್ ನಮ್ಮ ನಾನು ಹೆಂಗಂದರೆ ಚಿಕ್ಕವಳಿದ್ದಾಗಿಂದನೂ ನಮ್ಮ ಗೋಲ್ಡೇ ಹಾಕ್ಕೊಂಡಿದ್ದೆ ಇಯರಿಂಗ್ಸು. ಜಾಸ್ತಿ ನಾವು ಅದನ್ನು ತಗೊಳ್ತಾ ಇರಲಿಲ್ಲ, because ಯಾಕೋ ನಮ್ಮ ಅಪ್ಪಂಗೂ ಅಮ್ಮ ಅವ್ರಿಗೆಲ್ಲ ಅಷ್ಟೊಂದು ಇಷ್ಟನೂ ಆಗ್ತಾ ಇರಲಿಲ್ಲ. ಆ್ಯಂಡ್ ನನಗೂ ಪರ್ಸ್ನಲಿ ಜಾಸ್ತಿ ಏನೂ ಇಷ್ಟ ಇಲ್ಲ. ಒಂದ್ಸರಿ ನೋಡುವಾಗ ನನಗೆ ಅಷ್ಟು ತಗೊಳ್ಳೋಣ ಅಂತ ಅನಿಸುತ್ತೆ, ಬಟ್ ನಾನು ಅದನ್ನು ಹಾಕೋದಿಲ್ಲ, ಆಮೇಲೆ ತೆಗ್ದಿಟ್ಕೊಳ್ತೀನಿ ಅಷ್ಟೇ, ಹಾಕೋದಿಲ್ಲ. ಸೊ ಹಾಗಾಗಿ ಅದು ಅಷ್ಟೊಂದು collection ಅಂತ ಏನೂ ಇಲ್ಲ ನನ್ನ ಹತ್ರ. ಆ್ಯಂಡ್ ಇವಾಗ ಮದುವೆ ಆದ ನಂತರನೂ ಕೂಡ ನಾನು ಜಾಸ್ತಿ ಏನೂ ತೊಗೊಂಡಿಲ್ಲ. ಒಂದು ಸೆಟ್ ಏನೋ ತೊಗೊಂಡಿದ್ದೀನಿ, ಜಸ್ಟ್ ಒಂದು ಡ್ರೆಸ್ಗೆ ಮ್ಯಾಚ್ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಈ ಬ್ಲ್ಯಾಕ್ ಮೆಟಲ್ದು ಬರುತ್ತಲ್ವ, ಅದು ಒಂದು ಸೆಟ್ ತೊಗೊಂಡಿದ್ದೀನಿ. ಅದು ಬಿಟ್ಟರೆ ಬೇರೆ ಒಂದೇ ಒಂದು ತೊಗೊಂಡಿಲ್ಲ. ನನ್ನ ಹಸ್ಬೆಂಡ್ಗೂ ಅಷ್ಟೊಂದು ಇಷ್ಟ ಆಗೋದಿಲ್ಲ ಆರ್ಟಿಫಿಷಿಯಲ್ ಜ್ಯುವೆಲ್ರೀಸು. ಸೊ ಹಾಗಾಗಿ ನನಗೂ ನಾನು ಜಾಸ್ತಿ ಏನೂ ಇಂಟ್ರೆಸ್ಟ್ ಇಲ್ಲ ಅದ್ರ ಬಗ್ಗೆ. ಸೊ ಹಾಗಾಗಿ ನಾನು ಏನೋ ಜಾಸ್ತಿ ಆಸೆಯಿಂದ ಅದನ್ನು ತೊಗೊಳೋದಕ್ಕೆ ಹೋಗೋದಿಲ್ಲ. ಸೊ ಅಪರೂಪಕ್ಕೆ ಒಂದೊಂದು ಸರಿ ಶಾಪ್ ಮಾಡ್ತೀನಿ ಆ ಥರ ಇಯರಿಂಗ್ಸು. ಲೆಕ್ಕ ಮಾಡಿ ಒಂದು ನಾಲ್ಕರಿಂದ ಐದು ಇದೆ ನನ್ನ ಹತ್ರ, ಅದಕ್ಕಿಂತ ಜಾಸ್ತಿ ಒಂದೇ ಒಂದಿಲ್ಲ. ಸೊ ಅದರಲ್ಲಿ ಒಂದೆರಡು ಕಳೆದೋಗ್ಬಿಟ್ಟಿದೆ, ಒಂದೆರಡು ಕಿತ್ತೋಗ್ಬಿಟ್ಟಿದೆ, ಆ ಥರ ಆಗೋಗ್ಬಿಟ್ಟಿದೆ. ಸೊ ಹೀಗೆ. ಆ್ಯಂಡ್ ಅಪರೂಪಕ್ಕೆ ಹಾಕ್ತೀನಲ್ವ, ಇಲ್ಲಿಟ್ಟಿದ್ದೀನಿ ಅಂತ ಮರ್ತೋಗ್ಬಿಟ್ಟಿದೆ. ಒಂದು ಸಿಕ್ಕಿದಷ್ಟು ನನ್ನ ಹತ್ರ ಈಗ ಏನಿದೆ ಅದನ್ನು ತೋರಿಸ್ತೇನೆ, ಓಕೆನಾ? ಆ್ಯಂಡ್ ಹಾಗೆಯೇ ಮೇಕಪ್ collection ಬಗ್ಗೆ ಕೇಳಿದ್ದೀರಾ. ಸೊ ನನ್ನ ಹತ್ರ ಜಾಸ್ತಿ ಏನು ಮೇಕಪ್ collection ಅಂತ ಏನೂ ಇಲ್ಲ. ಬೇಸಿಕ್ ಒಂದು ಸೆಟ್ ಇದೆ ಅಷ್ಟೇ, ಎರಡು ಮೂರು ಸೆಟ್ಟು ಆ ಥರ ಎಲ್ಲ ಏನೂ ಇಲ್ಲ. ಬೇಸಿಕ್ಕಾಗಿ ಏನು ನಾನು ಮುಂದೆ ಯಾವತ್ತಾದರೂ ಬೇರೆ ಎಲ್ಲಾದರೂ ರೆಡಿ ಆಗಿ ಆಗಿ ಹೋಗುವಾಗ ಆ ದಿನ ತೋರಿಸ್ತೇನೆ, ಓಕೆನಾ? ಇವತ್ತು ಮತ್ತೆ ಅದನ್ನು ತೆಗೆದು ತೋರಿಸೋದಿಲ್ಲ, because ನನ್ನ ಹತ್ರ ಜಾಸ್ತಿ ಏನೂ ಇಲ್ಲ. ಪಾಪು ಬೇರೆ ಹೊರಗಡೆ ಇದ್ದಾಳೆ, ಅವಳಿಗೆ ಊಟ ಮಾಡಿಸೋ ಟೈಮ್ ಬೇರೆ ಆಯಿತು, ಹಾಗಾಗಿ. ಆ್ಯಂಡ್ ಇವತ್ತು ಜಸ್ಟ್ ನಾನು ನನ್ನ earring collection ತೋರಿಸ್ತೇನೆ. ತುಂಬ ಸತಿ ಕೇಳ್ತಾ ಇದ್ರೆ ನಾನು ಮಾಡ್ತೀನಿ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ದೆ, ಬಟ್ ಟೈಮೇ ಆಗ್ತಾ ಇರಲಿಲ್ಲ. ನೀವು ತುಂಬ ಕೆಲವೊಂದಷ್ಟು ಕ್ವೆಶನ್ಸ್ ಎಲ್ಲ ಕೇಳಿರ್ತೀರ, ಬಟ್ ನನಗೆ ಒಂದೊಂದು ಸರಿ ನಾನು ಮರ್ತ್ಕೊಂಡು ಬಿಡ್ತೀನಿ, ಮರ್ತಿರ್ತೀನಿ. ಇಲ್ಲ ಅಂತಂದರೆ ಒಂದೊಂದು ಸರಿ ನಂಗೆ ಟೈಮ್ ಆಗಿರೋದಿಲ್ಲ. ವ್ಲಾಗ್ ಹೆಂಗೆ ಹೋಗಿರುತ್ತೆ ನಾವು ಅದೇ ಥರ ತೊಗೊಂಡು ಹೋಗ್ತೀವಿ. ಸೊ ಅದು ಕನೆಕ್ಷನ್ ಇರಬೇಕಲ್ವ, ಸೊ ಹಂಗೆಲ್ಲ ಆಗ್ಬಿಡತ್ತೆ. ಆ್ಯಂಡ್ ಈ ಥರ ಬನ್ನಿ, ನೀವು ಆದಷ್ಟು ನಾನು ಟ್ರೈ ಮಾಡ್ತೀನಿ ನೀವು ಕೇಳಿರೋ ಕ್ವೆಶನ್ಸ್ಗೆಲ್ಲ ಆನ್ಸರ್ ಮಾಡೋದಕ್ಕೆ. ಬೇಜಾರು ಮಾಡ್ಕೋಬೇಡಿ ಯಾರೂ, ಓಕೆನಾ? ಆ್ಯಂಡ್ ಬನ್ನಿ, ಇವಾಗ ತಡ ಮಾಡದೆ ನೋಡೋಣ ಏನೇನು earring collection ಇದೆ ಅಂತ. ಬಟ್ ಅದಕ್ಕಿಂತ ಮುಂಚೆ ನಾನು ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟಿಂದ ಹಿಡಿದು ಏನೇನು ಆಯಿತು ಅದನ್ನು ಕೂಡ ತೋರಿಸ್ತೀನಿ. ಸೊ ಫಸ್ಟ್ ನಾನು ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ತೀನಿ. ಸೊ ಆ ರೆಸಿಪಿನ ನೋಡ್ಕೊಂಡು ಬನ್ನಿ. ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ, ಈಸಿ ಆಗಿರೋ ಒಂದು ಸಿಂಪಲ್ ಬ್ರೇಕ್ಫಾಸ್ಟ್ ರೆಸಿಪಿನ ಇವತ್ತು ಶೇರ್ ಮಾಡ್ತೀನಿ. ಫಸ್ಟ್ ಅದನ್ನು ನೋಡ್ಕೊಂಡು ಬನ್ನಿ, ಆಮೇಲೆ earring collection ತೋರಿಸ್ತೀನಿ, ಸರಿನಾ?
ಫ್ರೆಂಡ್ಸ್, ಇವತ್ತು ಬ್ರೇಕ್ಫಾಸ್ಟಿಗೆ ಒಂದು ಸಿಂಪಲ್ಲಾಗಿ ರೈಸ್ ಬಾತ್ ಮಾಡಿದ್ದೆ. ಸೊ ಅದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ಒಂದೆರಡು ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್, ಏನೇನು ನಿಮ್ಮ ಪಲಾವ್ಗೆಲ್ಲ ಏನು ತರಕಾರಿ ಹಾಕ್ತೀರಾ, ಸೊ ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಶುಂಠಿ ಇದಕ್ಕೆ ಬೇಡ. ಸೊ ಹಾಗೆ ಮೈಲ್ಡಾಗಿ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡ್ತಾಯಿದ್ದೀನಿ ಇವತ್ತು. ಸೊ ಹಾಗಾಗಿ ಕ್ಯಾರೆಟನ್ನು ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕ್ಯಾಪ್ಸಿಕಮ್ ಇತ್ತು, ತರಕಾರಿ ಬೇರೆ ಖಾಲಿ ಆಗಿಬಿಟ್ಟಿತ್ತು. ಸೊ ಇರೋದ್ರಲ್ಲೇ ಒಂದು ಸಿಂಪಲ್ಲಾಗಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಸಿಕ್ಕಿತ್ತು. ಇವಾಗ ಅಷ್ಟು ಚೆನ್ನಾಗಿಲ್ಲ ಕರಿಬೇವು ಸೊಪ್ಪು, ಸೊ ಹಂಗಾಗಿ ಒಂದು ಸ್ವಲ್ಪ ಸಿಕ್ಕಿತ್ತು. ಸೊ ಇದಿಷ್ಟನ್ನು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿದ್ರೆ ಅದನ್ನು ಕೂಡ ಹಾಕ್ಬೋದು, ಚೆನ್ನಾಗಿ ಬರುತ್ತೆ. ಆ್ಯಂಡ್ ಒಂದು ಸ್ವಲ್ಪ ಖಾರಕ್ಕೆ ಗಾಂಧಾರಿ ಮೆಣಸಿನ್ಕಾಯಿ ಇಲ್ಲ ಹಸಿಮೆಣಸಿನ್ಕಾಯಿ ನೀವು ಮಾರ್ಕೆಟಿಂದ ತೊಗೊಂಬಂದರೆ ಅದನ್ನು ಓಕೆ. ಸೊ ಇದೊಂದು ಸ್ವಲ್ಪ ಸಾಕಾಗುತ್ತೆ, because ಸಿಕ್ಕಾಪಟ್ಟೆ ಖಾರ ಇರುತ್ತೆ ಅಲ್ವಾ, ಹಾಗಾಗಿ ಸಣ್ಣದಾಗಿ ಅದನ್ನು ಕೂಡ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇಲ್ಲೊಂದು ಕುಕ್ಕರಲ್ಲಿ ನಾನು ಒನ್ ಪಾಟ್ ರೈಸ್ ಥರ ಮಾಡುವಂಥದ್ದು. ಇದು ಸಿಂಪಲ್ ಆಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಮಾತ್ರ. ಸೊ ಕಡಿಯಕ್ಕಿ ಬಾತ್ ಅಂತ ಹೇಳ್ತೀವಿ ನಾವು. ಸೊ ಬ್ರೋಕನ್ ರೈಸಲ್ಲಿ ಮಾಡೋದ್ರಿಂದ ನೀವು ಸೋನಾ ಮಸೂರಿನಲ್ಲೂ ಕೂಡ ಮಾಡ್ಬೋದು, ಬಟ್ ಇವತ್ತು ನಾನು ಬ್ರೋಕನ್ ರೈಸಲ್ಲಿ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಾವು ನಮ್ಮ ಮನೆಯಲ್ಲಿ ಈ ಥರ ಹೇಳ್ತೀವಿ, ನುಚ್ಚಿ ಅಂತಲೂ ಹೇಳ್ತಾರೆ, ಅಕ್ಕಿ ನುಚ್ಚು ಬಾತ್ ಅಂತಲೂ ಹೇಳ್ಬೋದು. ಸೊ ಈ ಥರ ಇವಾಗ ಫಸ್ಟ್ ಇಲ್ಲೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬೇಕಾದರೂ ಹಾಕೋಬೋದು, ನಾನಿಲ್ಲಿ ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ಲೇವರು. ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಬೇಕಾಗೋದಿಲ್ಲ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದಕ್ಕೆ ಇವಾಗ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಹಾಗೆ ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಬೇಕಂದರೆ ಹಾಕ್ಕೋಬೋದು, ಉದ್ದಿನಬೇಳೆ, ಇದಿಷ್ಟನ್ನು ಹಾಕ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕ್ಕೋಬೇಕು. ಇದು ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ಕೆಂಪಗಾದ ನಂತರ ಇವಾಗ ನಾವೇನು ಕಟ್ ಮಾಡಿ ಇಟ್ಕೊಂಡಿರುವಂಥ ತರಕಾರಿನ ಹಾಕ್ತಾ ಇದ್ದೀನಿ. ನೀವು ಇದಕ್ಕೆ ಸಪ್ರೇಟಾಗಿ ಈರುಳ್ಳಿ ಸಪ್ರೇಟಾಗಿ ಫ್ರೈ ಮಾಡಿ ಆಮೇಲೆ ಬೇಕು ಮಿಕ್ಕಿದ ತರಕಾರಿ ಎಲ್ಲ ಹಾಕುವಂಥ ಅವಶ್ಯಕತೆ ಇಲ್ಲ, ಒಟ್ಟಿಗೆನೇ ಹಾಕ್ಕೋಬೋದು, ಏನೂ ಪರವಾಗಿಲ್ಲ. ಸೊ ಬಟ್ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡಿದ್ರೆ ಆ ಫ್ಲೇವರ್ ಚೆನ್ನಾಗಿರುತ್ತೆ, ತರಕಾರಿಯಲ್ಲಿ ಸ್ವಲ್ಪ ಫ್ರೈ ಆಗ್ದಂಗೆ. ಸೊ ಹಾಗಾಗಿ ಇವಾಗ ಒಗ್ಗರಣೆ ಕೂಡ ಆಲ್ಮೋಸ್ಟ್ ಆಗ್ತಾ ಬಂತು. ಸೊ ಇನ್ನು ಸ್ವಲ್ಪ ತರಕಾರಿನ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ ಅದನ್ನು ಹಾಕ್ಕೊಳ್ಳೋಣ. ಹಾಗೆ ಇಲ್ಲಿ ಒಂದು ಬೌಲಲ್ಲಿ ನಾನು ಈರುಳ್ಳಿ, ಕ್ಯಾಪ್ಸಿಕಮ್ಮು, ಆಮೇಲೆ ಒಂದು ಸ್ವಲ್ಪ ಕ್ಯಾರೆಟು ಇದಿಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಜೊತೆಗೆ ನಾವೇನು ಕಟ್ ಮಾಡಿರ್ತೀವಲ್ಲ ಹಸಿ ಮೆಣಸಿನ್ಕಾಯಿ ಅದನ್ನು ಕೂಡ ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕರಿಬೇವಿತ್ತು, ಅದನ್ನು ಇವಾಗ ಹಾಕ್ಕೊಂಡಿದ್ದೀನಿ. ನೀವು ಒಗ್ಗರಣೆಗಾದರೂ ಹಾಕ್ಕೋಬೋದು. ಸೊ ನೀವು ಇನ್ನು ಇದಲ್ಲದೆ ತರಕಾರಿ ಬೀನ್ಸ್ ಹಾಕ್ಕೋಬೋದು, ಬಟಾಣಿ ಹಾಕ್ಕೋಬೋದು, ಟೊಮೆಟೊ ಇದ್ದರೆ ಹಾಕ್ಕೋಬೋದು. ಸೊ ಈ ಥರ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿರುತ್ತೆ. ವೆಜಿಟೇಬಲ್ಸ್ ಜಾಸ್ತಿ ಇಷ್ಟಪಡೋರಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇದಕ್ಕೇನು ಬೇರೆ ಮಸಾಲೆ ಏನೂ ಹಾಕೋದಿಲ್ಲ, ಪಲಾವ್ ಎಲೆ ಆಗಿರ್ಬೋದು, ಇಲ್ಲ ಗರಂ ಮಸಾಲ, ಪಲಾವ್ ಮಸಾಲ ಆ ಥರ ಏನೂ ಹಾಕೋದಿಲ್ಲ. ಜಸ್ಟ್ ಹಸಿಮೆಣ್ಸಿನ್ಕಾಯಿ ಮಾತ್ರ ಇದಕ್ಕೆ ಖಾರಕ್ಕಿರೋದು. ಸೊ ನೋಡಿಕೊಂಡು ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂಥರ ಅಕ್ಕಿ ಉಪ್ಪಿಟ್ಟು ಅಂತಲೂ ಹೇಳ್ಬೋದು, ಬಟ್ ಕುಕ್ಕರಲ್ಲಿ ಮಾಡ್ತೀವಿ, ತುಂಬ ಬೇಗನೆ ಆಗೋಗ್ಬಿಡತ್ತೆ. ಯಾವಾಗಲೂ ಒಂದೇ ಥರ ತಿಂದು ನಮಗೂ ಬೋರ್ ಆಗಿರುತ್ತೆ ಅಲ್ವಾ, ಆವಾಗ ಈ ಥರ ಮೈಲ್ಡಾಗಿ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು, ಬೇಗನೆ ಆಗೋಗ್ಬಿಡತ್ತೆ ಇದಂತೂ. ಸೊ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ತುಪ್ಪದಲ್ಲೇ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ಅಂತಂದಾಗ ಒಂದು ಐದರಿಂದ ಹತ್ತು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಸೊ ಫ್ರೈ ಆಗಿದೆ ಅಂತಂದಾಗ ಇಲ್ಲಿ ನೋಡಿ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿವತ್ತು ಒಂದೂವರೆ ಲೋಟದಷ್ಟು ಮಾಡ್ತಾ ಇದ್ದೀನಿ. ಸೊ ಅದನ್ನು ಚೆನ್ನಾಗಿ ಇವಾಗ ಅಕ್ಕಿನ ತೊಳ್ಕೊಳ್ತಾ ಇದ್ದೀನಿ. ಬ್ರೋಕನ್ ರೈಸ್, ಸೋನಾ ಮಸೂರಿ ಕಡಿ ಅಕ್ಕಿ ಅಂತ ಬರುತ್ತೆ, ಅಂದರೆ ಬ್ರೋಕನ್ ರೈಸ್ ಸೋನಾ ಮಸೂರಿನಲ್ಲಿ. ಸೊ ಆ ಅಕ್ಕಿನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನೀವು ಬೇಕಂದರೆ ಸೋನಾ ಮಸೂರಿ ರೈಸ್ ಆಗನ್ನೇ ಬಳಸ್ಕೊಳ್ಬೋದು, ಬಟ್ ಫಾರ್ ಅ ಚೇಂಜ್ ನಾನಿಲ್ಲಿ ಬ್ರೋಕನ್ ರೈಸನ್ನು ತೊಗೊಂಡಿದ್ದೀನಿ. ಈ ರೆಸಿಪಿ ಎಸ್ಪೆಷಲಿ ನಾವು ಇದೇ ಥರನೇ ಬ್ರೋಕನ್ ರೈಸಿಂದಲೇ ಮಾಡ್ತೀವಿ, ಹಾಗಾಗಿ ಸೊ ಅದನ್ನೇ ಬಳಸ್ಕೊಂಡಿದ್ದೀನಿ. ಸೊ ಇವಾಗ ಫಸ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಗ್ಲಾಸ್ ಅಕ್ಕಿಗೆ ನಾನು ಮೂರುವರೆ ಗ್ಲಾಸಷ್ಟು ನೀರು ಹಾಕ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೀನಿ, because ಇದೊಂದು ಸ್ವಲ್ಪ ಜಾಸ್ತಿ ಬೇಯಬೇಕು. ನಿಮ್ಗೆ ತುಂಬ ಉದುರುದ್ರಾಗಿದ್ರೂ ಅಷ್ಟು ಚೆನ್ನಾಗಿರೋದಿಲ್ಲ, ತುಂಬ ಗಟ್ಟಿಯಾಗಿದ್ರೂ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಚೆನ್ನಾಗಿ ಬೆಂದರೆ ಇದೊಂಥರ ಉಪ್ಪಿಟ್ಟು ಥರ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಸೊ ನಿಮ್ಮ ಟೇಸ್ಟ್ ಹೆಂಗೆ ಅಕಾರ್ಡಿಂಗ್ ಟು that ನೀವು ಅದನ್ನು ಮಾಡ್ಕೋಬೋದು. ಸೊ ನಾನಿಲ್ಲಿ ಒಂದು ಸ್ವಲ್ಪ ಅರ್ಧ ಗ್ಲಾಸ್ ನೀರು ಜಾಸ್ತಿ ಹಾಕಿದ್ದೀನಿ, ಓಕೆನಾ. ಆಮೇಲೆ ಕೆಲವೊಂದು ಕುಕ್ಕರ್ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ, ನಿಮ್ಮ ಮನೆ ಕುಕ್ಕರ್ <laughs> ವಿಷಲ್ಗೆ ಆಮೇಲೆ ಎಷ್ಟು ನೀರು ಕ್ವಾಂಟಿಟಿ ಬೇಕಾಗುತ್ತೆ ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ಇವಾಗ ನಾನು ತೊಳೆದಿರುವಂಥ ಅಕ್ಕಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿನ ಚೆನ್ನಾಗಿ ಒಂದೆರಡರಿಂದ ಮೂರು ಸತಿ ತೊಳ್ಕೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿನ ಮೊದಲೇ ಹಾಕಿ ಹುರಿಯೋ ಅವಶ್ಯಕತೆ ಎಲ್ಲ ಇಲ್ಲ, ತುಂಬ ಬೇಗನೆ ಆಗೋಗು ಆಗೋಗುತ್ತೆ ಪಲಾವ್ಗಿಂತ ಎಲ್ಲ, because ಅಷ್ಟು ರುಬ್ಬಿ ಹಾಕೋದೆಲ್ಲ ಏನೂ ಇಲ್ವಲ್ಲ, ಹಾಗಾಗಿ. ಆ್ಯಂಡ್ ಅಕ್ಕಿ ಹಾಕ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ಸೊ ಪುಡಿ ಉಪ್ಪಾದರೂ ಹಾಕ್ಕೊಳ್ಬೋದು. ಇದಿಷ್ಟು ಹಾಕಿಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡಿ ಖಾರ ಉಪ್ಪು ಎಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡಿಕೊಂಡು ಮತ್ತು ಒಂದು ಎರಡು ವಿಜಿಲ್ ಕೂಗ್ಸಿದ್ರೆ ಸಾಕು. ಎರಡರಿಂದ ಮೂರು ವಿಜಿಲ್ ನಿಮ್ಗೆ ಹೆಂಗೆ ಬೇಕು, ನಿಮ್ಮ ಕನ್ವೀನಿಯೆಂಟು, ನಿಮ್ಗೆ ಯಾವ ಥರ ಬೇಕು ಆ ಥರ. ತುಂಬ ಮೆತ್ತಗೆ ಬೇಕಂದರೆ ಮೂರು ವಿಸಿಲ್ ಹಾಕಿಸ್ಕೊಳ್ಳಿ, ಇಲ್ಲ ಅಂತಂದರೆ ಎರಡು ವಿಸಿಲ್ ಸಾಕಾಗತ್ತೆ. ಸೊ ನಾನು ರೈಸ್ ನೀರೊಂದು ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ಎರಡು ವಿಸಿಲ್ ಸಾಕಾಗತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಸೊ ಎರಡು ವಿಸಿಲ್ ಹಾಕಿಸ್ತಾ ಇದ್ದೀನಿ. ಸೊ ಇದಿಷ್ಟು ಹಾಕಿ ಒಂದು ಅರ್ಧ ಗ್ಲಾಸ್ ಎಕ್ಸ್ಟ್ರಾ ಹಾಕಿದೆ ನೋಡಿ. ಸೊ ಇಷ್ಟೇ. ಸೊ ಇದಿಷ್ಟು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಎರಡು ವಿಸಿಲ್ ಕೂಗಿಸ್ತೀನಿ. ಎರಡು ವಿಸಿಲ್ ಆದ ನಂತರ ಪ್ರೆಷರೆಲ್ಲ ಹೋಗಿದೆ. ಸೊ ಫೈನಲಿ ಇದು ಯಾವ ಥರ ರೆಡಿ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ನೀವು ಬೇಕಂದರೆ ಅರಿಶಿನ ಪುಡಿ ಹಾಕ್ಕೋಬೋದು, ಬಟ್ ನಾನಿಲ್ಲಿ ಇವತ್ತು ಅರಿಶಿನ ಪುಡಿ ಹಾಕಿಲ್ಲ, ಹಾಗೆ ವೈಟ್ ಕಲರ್ ಪಲಾವ್ ಥರನೇ ಇರಲಿ ಅಂತ ಅಂದ್ಬಿಟ್ಟು ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ಸೊ ಒಂದೊಂದು ಸರಿ ಹಾಕ್ಬೋದು, ಒಂದೊಂದು ಸರಿ ಹಿಂಗೇನೆ ಕೂಡ ಮಾಡ್ಬೋದು. ವೈಟ್ ಕಲರ್ ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಇದೇ ಥರ ಮಾಡಿದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪಿದ್ರೆ ಅದನ್ನು ಕೂಡ ಹಾಕ್ಕೊಳ್ಬೋದು, ಸಣ್ಣದಾಗಿ ಹೆಚ್ಚಿಬಿಟ್ಟು ಚೆನ್ನಾಗಿರುತ್ತೆ. ಬಟ್ ನನ್ನ ಹತ್ರ ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಖಾಲಿ ಆಗಿಬಿಟ್ಟಿತ್ತು, ಇರೋ ವೆಜಿಟೇಬಲ್ಸಲ್ಲಿ ನಾನು ಮಾಡಿರೋದು ಇವತ್ತು. ಸೊ ಈ ಥರ ರೆಸಿಪಿ ಕೂಡ ರೆಡಿ ಆಯಿತು, ತುಂಬ ಚೆನ್ನಾಗಾಗಿದೆ. ಸೊ ಇವಾಗ ನಾನು ಕುಕ್ಕರಿಂದ ಬಾಣಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ, because ಕುಕ್ಕರನ್ನು ಆಮೇಲೆ ವಾಶ್ಗೆ ಹಾಕಿದ್ರೆ ಅದು ಚೆನ್ನಾಗಿ ನೆಂದಿರುತ್ತೆ, ಮತ್ತು ವಾಶ್ ಮಾಡೋದು ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ತುಂಬ ಜನರ ಮನೇಲಿ ಮಾಡ್ತಾರೆ ಈ ಥರ ರೆಸಿಪೀಸು. ಸೊ ನೀವು ಟ್ರೈ ಮಾಡಿದ್ದೀರಾ ಏನು ಎತ್ತ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ಟ್ರೈ ಮಾಡಿಲ್ಲ ಅಂತಂದರೆ ಟ್ರೈ ಮಾಡಿ ಒಂದ್ಸರಿ, ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ. ಓಕೆ, ಯಾವ ಮೊಸರು ಅಜ್ಜಿ ಎಲ್ಲ ಏನೂ ಬೇಕಾಗೋದಿಲ್ಲ. ಸೊ ಇಲ್ಲಿ ರೈಸ್ ಬಾತ್ ಎಲ್ಲ ರೆಡಿ ಆದಂದರೆ ಇಲ್ಲಿ ಪಾಪುಗೆ ಸರಿ ಕೂಡ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಹೊತ್ತೊಳಗೆ ಸರಿನೇ ಕೊಡ್ತೀನಿ, ಬಟ್ ನಾವೇನು ಮಾಡಿರ್ತೀವಿ ಅಲ್ವಾ ಬ್ರೇಕ್ಫಾಸ್ಟ್ಗೆ, ನಮ್ಗೇನು ಮಾಡಿರ್ತೀವಿ ಅದನ್ನು ಒಂದು ಸ್ವಲ್ಪ ಕೊಡ್ತೀನಿ. ಅವಳು ಇಷ್ಟ ಇದ್ದರೆ ತಿಂತಾಳೆ, ಇಲ್ಲ ಅಂತಂದರೆ ಇಲ್ಲ. ಬಟ್ ಯಾವತ್ತೂ ಒಂದು ಸರಿ ಟೇಸ್ಟ್ ಅಂತೂ ಮಾಡ್ಸೋದಕ್ಕೆ ಒಂದು ಸ್ವಲ್ಪ ತೊಗೊಂಡೋಗ್ಬಿಟ್ಟು ಕೊಡ್ತೀನಿ. ಸೊ ಇಷ್ಟ ಇದ್ದರೆ ತಿಂತಾಳೆ, ಇಲ್ಲ ಅಂತಂದರೆ ಮತ್ತೆ ರಾಗಿ ಸರಿನೇ ತಿನ್ನಿಸೋದು. ಸೊ ಈ ಥರ.
ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಲ್ವಾ ಒಂದು ಸಿಂಪಲ್ ಆಗಿರೋ ಬ್ರೇಕ್ಫಾಸ್ಟ್.
ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ಲೈಟಾಗಿ ಚೆನ್ನಾಗಿರುತ್ತೆ. ಓಕೆನಾ, ಟ್ರೈ ಮಾಡಿ. ನಿಮ್ಗೂ ಇನ್ಸ್ಟೆಂಟಾಗಿ ಕ್ವಿಕ್ಕಾಗಿ ಆಗಬೇಕು ಅಂತಂದರೆ ಇದನ್ನು ಟ್ರೈ ಮಾಡ್ಬೋದು. ಯಾವಾಗಲೂ ಮಸಾಲೆ ಎಲ್ಲ ಹಾಕ್ಬಿಟ್ಟು ತಿಂತೀವಲ್ಲ, ಇದೊಂಥರ ಮೈಲ್ಡಾಗಿ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ಇದನ್ನು. ಆ್ಯಂಡ್ ಇವಾಗ ಬಂದು ಫಸ್ಟು ನಾನು ಇಯರಿಂಗ್ ಕಲೆಕ್ಷನನ್ನು ತೋರಿಸ್ತೀನಿ. collection ಅಂತ ಹೇಳೋದು ಪಕ್ಕ ನನಗೆ ನಗು ಬರುತ್ತೆ, because ಏನೂ ಜಾಸ್ತಿ ಇಲ್ಲ ಹಂಗಾಗಿ. ಸೊ ಇರೋ ಅಷ್ಟನ್ನು ತೋರಿಸ್ತೀನಿ ನಾನು. ಎಲ್ಲ ಹಿಂಗೆ ಹೆಂಗೋ ಹಾಕ್ಬಿಟ್ಟಿದೆ, ಬಟ್ ಚೆನ್ನಾಗಿದೆ. ನಂಗೆ ನೋಡುವಾಗ ಚೆನ್ನಾಗಿ ಅನಿಸುತ್ತೆ, ಬಟ್ ನಾನು ಯಾಕೋ ತಗೊಳ್ಳೋದಿಲ್ಲ, ನನಗೇನೋ ಗೊತ್ತಿಲ್ಲ ಯಾಕೆ ಏನು ಅಂತ. ಸೊ ಒಂದು ಬಂದು ಇದು ಹೆಂಗೆ ಕಾಣ್ತಾ ಇದೆ ಕ್ಯಾಮ್ರಾದಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿ, ಈ ಥರ ಇದೆ, ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ದೊಡ್ಡದಾಗಿದೆ ಇದು, ಹಾಕೊಂಡಾಗಂತೂ ನಿಜವಾಗ್ಲೂ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ಈ ಥರ ಇದೆ ಆ್ಯಂಡ್ ತುಂಬ ದೊಡ್ಡದಾಗಿದೆ ಇದು. ಹಾಕೊಂಡಾಗ ನಿಮಗೆ ಇದು ಬ್ಲ್ಯಾಕ್ ಮೆಟಲ್ ಅಲ್ವಾ, ತುಂಬ ಚೆನ್ನಾಗಿದೆ. ಇದು ಬಂದು ನಾನು ಮೀಶೋದಿಂದ ಪರ್ಚೇಸ್ ಮಾಡಿರೋವಂಥದ್ದು. ತುಂಬ ಇಷ್ಟ ಆಯಿತು ನನಗಿದು ಡಿಸೈನು. ಬಟ್ ಇದನ್ನು ಒಂದ್ಸರಿನೂ ಹಾಕಿಲ್ಲ ನಾನು. ಇದ್ರ ಸೆಟ್ ಇದೆ ಆ್ಯಕ್ಚುಲಿ, ಮೂರಿದೆ ಈ ಟೈಪ್ ಇದು, ಬೇರೆ ಬೇರೆ ಡಿಸೈನ್ಸು. ಸೊ ಅದನ್ನು ನಾನು ಒಂದೇನೋ ಯೂಸ್ ಮಾಡಿದ್ದೀನಿ, ಅದು ಬಿಟ್ಟು ಇದೆಲ್ಲ ಹಂಗೆ ಇದೆ. ಇನ್ನೊಂದ್ಸರಿ ಯಾವಾಗಾದ್ರೂ ಹಾಕ್ಕೋಬೇಕು. ಬಟ್ ನಂಗೆ ಡಿಸೈನ್ ತುಂಬ ಇಷ್ಟ ಆಯಿತು, ದೊಡ್ಡದಾಗಿ ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ ಕಲರ್ ಡ್ರೆಸ್ ಮೇಲೆಲ್ಲಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡಿರೋದು. ಸೊ ಹಾಗೆ ಇದು ಇದು ಒಂದಿದೆ. ಆ್ಯಂಡ್ ನೆಕ್ಸ್ಟ್ ಬಂದು ಎಲ್ಲಾನು ಒಂದು ಪರ್ಸಲ್ಲಿ ಹಾಕಿಟ್ಟಿದ್ದೀನಿ. ಆ್ಯಕ್ಚುಲಿ ಈ ಥರ ಇಟ್ಟರೆ ಹಾಳಾಗ್ಬಿಡತ್ತೆ, ನಂದು ಒಂದು ಹಾಕಿ ಹಂಗೆ ಆಗ್ಬಿಟ್ಟಿದೆ. ಬಟ್ ಅದು ನೀರು. ನೆಕ್ಸ್ಟ್ ಇನ್ನ ಒಂದು ಇದು ಈ ಥರ ಇದೆ ಡಿಸೈನು. ಸೊ ಇದು ನನ್ಗೆ ಅಷ್ಟೊಂದು ಇಷ್ಟ ಆಗಿಲ್ಲ, ಬಟ್ ಚೆನ್ನಾಗಿದೆ. ಸೆಟ್ಟಲ್ಲಿ ಬಂದಿರೋದೆಲ್ಲ ಅಡ್ಜಸ್ಟ್ ಮಾಡ್ಕೋಬೋದು. ಸ್ವಲ್ಪ ಲೆಂತ್ ನೋಡಿ, ಈ ಥರ ಉದ್ದಕ್ಕಿದೆ ಇದು ಸ್ವಲ್ಪ. ನಂಗೆ ಸ್ವಲ್ಪ ಅಗಲವಾಗಿರೋದು ಇಷ್ಟ ಆಗುತ್ತೆ, ಜಾಸ್ತಿ ರೌಂಡಾಗಿ ಚೆನ್ನಾಗಿ ಬರುತ್ತೆ ಅಲ್ವಾ, ಅದು ಇಷ್ಟ ಆಗುತ್ತೆ. ಸೊ ಇದು ಒಂದು ಒಂಥರ ಗೆಜ್ಜೆ ಗೆಜ್ಜೆ ಡಿಸೈನ್ ಎಲ್ಲ ಇದೆ ಇದರಲ್ಲಿ. ಒಂಥರ ಇಲ್ಲೆಲ್ಲ ಕೆಳಗಡೆ ಗೆಜ್ಜೆ ಥರ ಡಿಸೈನ್ ಇದೆ, ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಇದು ನಾನು ಹಾಕ್ಕೊಂಡಿದ್ದೀನಿ, ಒಂದ್ಸರಿ ಏನೋ ಹಾಕಿದ್ದೆ ಅಷ್ಟೇ. ಬಟ್ ನಂಗೆ ತುಂಬ ಇಷ್ಟ ಆಯಿತು ಇದು ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೋಸ್ಟ್ಲಿ ನಾವು ಹೊನ್ನಾವರಕ್ಕೆ ಹೋಗಿದ್ವಲ್ವಾ ನನ್ನ ಹಸ್ಬೆಂಡ್ ಫ್ರೆಂಡ್ ಮದುವೆಗೆ, ಆ ಟೈಮಲ್ಲೇನೋ ಹಾಕಿದ್ದೆ. ಸೊ ಆ ವ್ಲಾಗ್ ನೋಡಿಲ್ಲ ಅಂತ ನೋಡಿ, ಹಾಕೊಂಡಾಗ ಹೆಂಗೆ ಕಾಣುತ್ತೆ ಅಂತ ಅದರಲ್ಲಿ ಇದೆ. ಸೊ ನೋಡಿ, ತೋರಿಸ್ತೀನಿ ನಾನು. ಈ ಥರ ಒಂಥರ ಗಣೇಶ ಡಿಸೈನ್ ಏನೋ ಇದೆ ಇದರಲ್ಲಿ, ಆಗ್ತಿದೆಯೋ ಏನೋ ಗೊತ್ತಾಗ್ತಿಲ್ಲ. ಈ ಥರ ಇದೆ ನೋಡಿ, ಗಣೇಶ ಡಿಸೈನ್ ಇದೆ. ಆ್ಯಂಡ್ ಇಲ್ಲಿ ಕೆಳಗಡೆ ಎಲ್ಲ ಮುತ್ತಿದೆ. ಸೊ ಅದು ಜಾಸ್ತಿ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಒಂಥರ ತ್ರಿಶೂಲ ಥರ ಎಲ್ಲ ಹಾಕ್ಬಿಟ್ಟು ಡಿಸೈನ್ ಕೊಟ್ಟಿದ್ದಾರೆ. ಬಟ್ ಇದು ಹಾಕೊಂಡಾಗ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ, ಚೆನ್ನಾಗಿ ರೆಡಿ ಆದಾಗ ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇನ್ನ ಒಂದು ಒಂದೇ ಸಿಗ್ತಾ ಇದೆ ನನಗೆ, ಇನ್ನ ಒಂದು ಸಿಗ್ತಾ ಇಲ್ಲ. ಜಸ್ಟ್ ಈ ತರ ಒಂದು ಮುತ್ತಿದೆ ಇದರಲ್ಲಿ. ಇದೇ ಒಂದು ಇಯರಿಂಗ್, ಜಸ್ಟ್ ಒಂದು ಡಾಟ್ ತರ. ನಿಮ್ಗೆ ಏನಾದ್ರು ಹೊರಗಡೆ ಎಲ್ಲಾದ್ರೂ ಟ್ರಾವೆಲ್ ಮಾಡ್ತೀರಾ ಅಂತಂದಾಗ ಗೋಲ್ಡ್ ಹಾಕೋದಷ್ಟು ಬೇಡ ಅಂತಂದಾಗ ಈ ಥರದನ್ನ ಹಾಕೊಳ್ಳೋದಕ್ಕೆ ಅಂತ ಒಂದು ಸಣ್ಣ ತೆಗೆದಿಟ್ಕೊಂಡಿದ್ದೀನಿ. ಆ್ಯಂಡ್ ಇದರಲ್ಲೇ ಒಂದು ಪಿಂಕ್ ಸ್ಟೋನ್ ಇತ್ತು, ಅದು ಕಾಣಿಸ್ತಾ ಇಲ್ಲ ನನಗೆ. ಆ್ಯಂಡ್ ಇದು ಒಂದೇ ಒಂದು ಕಾಣಿಸ್ತಾ ಇದೆ, ಎಲ್ಲೋ ಬಿದೋಯ್ತು ಇವಾಗ. ಸೊ ಹಾಗೆ ತೋರಿಸ್ತಾ ಇದ್ದೀನಿ, ಒಂದೇ ಒಂದಿದೆ, ಏನೋ ಹುಡುಕ್ಬೇಕು ಅದನ್ನ ಕೂಡ. ಆ್ಯಂಡ್ ನೆಕ್ಸ್ಟ್ ಬಂದು ನನ್ನ ಮೋಸ್ಟ್ ಫೇವ್ರೆಟ್ ಇಯರಿಂಗ್ ಆರ್ಟಿಫಿಷಿಯಲಲ್ಲಿ ನಾನು ತೊಗೊಂಡಿರೋದ್ರಲ್ಲಿ ನಂಗೆ ತುಂಬ ಇಷ್ಟ ಆಗಿರೋದನ್ನ ತೋರಿಸ್ತಾ ಇದ್ದೀನಿ. ನನಗೆ ತುಂಬ ತುಂಬ ಇಷ್ಟ ಇದಂತೂ. ಇದು ಈ ಇಯರಿಂಗ್ಸ್, ಬಾಹುಬಲಿ ಇಯರಿಂಗ್ಸ್, ನನ್ನ ಮೋಸ್ಟ್ ಫೇವ್ರೆಟ್ ಇಯರಿಂಗ್ ಅಂತಾನೆ ಹೇಳ್ಬೋದು ಇದು. ಇದು ಇದು ಬಂದು ಬಾಹುಬಲಿ ಇಯರಿಂಗ್ಸ್ ಅಂತ ಹೇಳ್ತಾರೆ. ಈ ತರ ಹಾಕೊಂಡ್ರಂತೂ ಸಕ್ಕದಾಗಿ ಕಾಣಿಸುತ್ತೆ. ನನ್ನ ಎಂಗೇಜ್ಮೆಂಟ್ಗೆ ನಾನು ಇದು ಫಸ್ಟ್ ಹಾಕೊಂಡಿರೋದು, ತುಂಬಾ ತುಂಬಾ ಚೆನ್ನಾಗಿದೆ. ಸೊ ತುಂಬಾ ರಿಚ್ ಲುಕ್ ಕೊಡತ್ತೆ ಇದಂತೂ ನನ್ನ ಫೇವ್ರೇಟ್. ಆ್ಯಂಡ್ ಇದೇನಂತಂದ್ರೆ ಇದನ್ನ ನಿಮ್ಗೆ ಬೇಡ ಅಂತಂದ್ರೆ ಬೇರೆ ಇಯರಿಂಗ್ ಜೊತೆ ಮ್ಯಾಚ್ ಮಾಡ್ತೀರ ಅಂತಂದ್ರೆ ಈಸಿಯಾಗಿ ಇಲ್ಲಿಂದ ರಿಮೂವ್ ಮಾಡ್ಬೋದು. ನೋಡಿ, ನಾನು ಆಲ್ರೆಡಿ ರಿಮೂವ್ ಮಾಡೇ ಇಟ್ಟಿದ್ದೆ ಲಾಸ್ಟ್ ಟೈಮ್ ಎಲ್ಲೋ ಹಾಕ್ಬಿಟ್ಟು. ಈ ಥರ ಸಪ್ರೇಟಾಗಿ ರಿಮೂವ್ ಮಾಡಿನೂ ಇಡ್ಬೋದು. ಹಿಂಗೆ ಇದು ಮಾತ್ರ ಕೂಡ ಹಾಕೋಬೋದು, ಚೆನ್ನಾಗಿ ಕಾಣಿಸುತ್ತೆ ಅದನ್ನು. ಪಾಪು ನಾಮಕರಣದಲ್ಲಿ ನಾನು ಈ ಥರ ಹಾಕೊಂಡಿದ್ದೆ, ಬರೀ ಇಷ್ಟೇ ಹಾಕೊಂಡಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು ಸ್ಯಾರಿ ಮೇಲೆ, ತುಂಬ ಚೆನ್ನಾಗಿ ಲುಕ್ ತುಂಬ ಚೆನ್ನಾಗಿತ್ತು. ಈ ಥರ ಇದೆ, ಓಕೆನಾ? ಫುಲ್ ಸೆಟ್ ಹಿಂಗೆ ಬರುತ್ತೆ. ಸೊ ಇದನ್ನ ನಾನು ತಗೊಂಡಿರೋದು ಅಮೆಝಾನಲ್ಲಿ, ತುಂಬ ಲಾಂಗ್ ಬ್ಯಾಕ್. ಸಿಕ್ಕಿದ್ರೆ ಲಿಂಕ್ ಹಾಕ್ತೀನಿ, because ನಾನು ಇದು ಮದುವೆಗಿಂತ ಮುಂಚೆ ತುಂಬ ಟೈಮ್ ಆಯಿತು ಇದನ್ನ ತಗೊಂಡು. ಸೊ ಆಮೇಲೆ ತಗೊಂಡೆ ತುಂಬ ದಿನ ಇಟ್ಕೊಂಡ್ಬಿಟ್ಟಿದೆ ಹಂಗೇನೆ. ಕರೆಕ್ಟಾಗಿ ಒಕೇಶನ್ಗೆ ಹಾಕೋಣ ಚೆನ್ನಾಗಿರೋದು ಅಂತ ಅಂದ್ಬಿಟ್ಟು ನನ್ನ ಎಂಗೇಜ್ಮೆಂಟೇನೆ ಬಂದ್ಬಿಡ್ತು ಅವಾಗ. ಸೊ ಎಂಗೇಜ್ಮೆಂಟ್ಗೆ ಹಾಕಿದ್ದೆ ಇದು, ಆ್ಯಂಡ್ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು ಕೂಡ. ಸೊ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ಇದೊಂದು. ಸೊ ಅದನ್ನು ನಾನು ಇವಾಗ ಕೂಡ ಯೂಸ್ ಮಾಡ್ತಾ ಇದ್ದೀನಿ, ಸುಮಾರು ಸರಿ ಹಾಕಿದ್ದೀನಿ. ಅದು ಜಸ್ಟ್ ಹಿಂಗೆ ಬಿಲ್ ಇದು ಬರುತ್ತಲ್ಲ, ಅದನ್ನು ಕೂಡ ಚೈನ್ ಕೂಡ ಹಾಕಿದ್ದೀನಿ ನಾನೊಂದು ಮೂರು ನಾಲ್ಕು ಸತಿ. ನಂಗೆ ತುಂಬ ಇಷ್ಟ ಆಯಿತು ಅದು. ಸೊ ಇದ್ರ ಲಿಂಕ್ ನಾನು ಸಿಕ್ಕಿದ್ರೆ ಹಾಕ್ತೀನಿ. ಆ್ಯಂಡ್ ಮೀಶೋದಿಂದ ತೊಗೊಂಡಿದ್ದೆ ಅಲ್ವಾ, ಸೊ ಅದ್ರ ಲಿಂಕ್ ಕೂಡ ಹಾಕ್ತೀನಿ ನಾನು, ನಿಮಗೆ ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ, ಓಕೆನಾ? ಸೊ ಇದಿಷ್ಟು ಡೀಟೇಲ್ಸು. ಆ್ಯಂಡ್ ಇದೇ ಥರ ನಾನು ನೀವು ಕೇಳಿರೋ ಕ್ವಶನ್ಸ್ಗೆಲ್ಲ ಆದಷ್ಟು ವೀಡಿಯೋಸಲ್ಲಿ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಡೀಟೇಲ್ಸ್ ತುಂಬ ಲಾಂಗ್ ಬ್ಯಾಕಿಂದ ಕೇಳ್ತಾ ಇದ್ರಿ ಅಲ್ವಾ, ಸೊ ನಂಗೆ ಟೈಮ್ ಆಗಿರಲಿಲ್ಲ, ಹಂಗಾಗಿ ವಿಡಿಯೋ ಮಾಡೋದಕ್ಕಾಗಿಲ್ಲ.
ಸೊ ಇವತ್ತು ಫೈನಲಿ ವಿಡಿಯೋ ಮಾಡಿದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಆ್ಯಂಡ್ ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು, ಇನ್ನು ಇನ್ನು ರೆಡಿಯಾಗಿ ಹೊರಗಡೆ ಹೋಗ್ಬೇಕು. ಜಸ್ಟ್ ಏನಿಲ್ಲ, ಒಂದು ಸ್ವಲ್ಪ ಶಾಪಿಂಗ್ ಇತ್ತು. ಹಸ್ಬೆಂಡ್ಗೆ ಪುತ್ತೂರ್ಗೆ ಹೋಗೋದಕ್ಕಿತ್ತು, ಕಾರ್ ಇನ್ಶೂರೆನ್ಸ್ ಏನೋ ಪೇ ಮಾಡಬೇಕು ಅಂತ ಹೇಳ್ತಾ ಇದ್ರು. ಸೊ ನನಗೂ ಒಂದು ಸ್ವಲ್ಪ ಪರ್ಚೇಸ್ ಇತ್ತು ಅಂತ ಅಂದ್ಬಿಟ್ಟು ಹೋಗಿ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ ನಾನು ಕೂಡ. ಹಂಗಾಗಿ ನಾ ರೆಡಿ ಆಗಬೇಕು. ಪಾಪು ಬೇರೆ ಹೊರಗಡೆ ಇದ್ದಾಳೆ, ಅವಳಿಗಿನ್ನ ಏನಾದರೂ ತಿನ್ನಿಸ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ. ಸೊ ಅವಳ ಮಧ್ಯಾಹ್ನ ಸೊ ಅವಳಿಗೆ ಊಟ ಮಾಡಿಸ್ಬೇಕು, ನಮಗೂ ಊಟ ಆಗ್ಬಿಟ್ಟು ಒಂದು ಮೂರು ಗಂಟೆ ಹಂಗೆ ಹೋಗೋಣ ಅಂತ ಅನ್ಕೊಂಡಿದೀವಿ. ಅವಳಿಗೊಂದು ನಿದ್ದೆ ಎಲ್ಲ ಆದ ನಂತರ ಹೋದ್ರೆ ಆರಾಮ್ಸೆ ಇರ್ತಾಳೆ, ಇಲ್ಲ ಅವಳ ನಿದ್ದೆ ಎಲ್ಲ ಆಗಿ ಕರ್ಕೊಂಡು ಹೋದ್ರೆ ಅವಳು ಕೂಡ ಆರಾಮ್ಸೆ ಇರ್ತಾಳೆ. ಸೊ ಹಾಗಾಗಿ ನಿದ್ದೆ ಎಲ್ಲ ಆದ ನಂತರ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದೀವಿ. ಆ್ಯಂಡ್ ಬನ್ನಿ ನೋಡೋಣ. ಆದರೆ ಇವತ್ತು ಶಾಪಿಂಗ್ ಅಂತ ಏನು ಜಾಸ್ತಿ ಏನೂ ಇಲ್ಲ, ಬಟ್ ಹಾಗೇನೆ ಹೋಗೋಣ ಅಂತ ಅನ್ಕೊಂಡಿದ್ವಿ, ನೋಡ್ಕೊಂಡು ಏನು ಎತ್ತ ಅಂತ. ಸೊ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ನೋಡೋಣ, ಹೋಗ್ತಾ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ನಾ ಮತ್ತೆ ಸಿಗ್ತೀನಿ, ಓಕೆನಾ? Hello friends, welcome back to my channel. Friends, ಇವಾಗ ಪುತ್ತೂರ್ಗೆ ಹೊರಟಿದೀವಿ. ಸೊ ಅವಾಗಲೇ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದ್ದೆ ಅಲ್ವಾ. ಸೊ ಇವತ್ತು ಸುಮ್ಮನೆ ಸ್ವಲ್ಪ ಪರ್ಚೇಸ್ ಎಲ್ಲ ಇತ್ತು, ಸೊ ಹಾಗಾಗಿ ಹೊರಟಿದೀವಿ. ಪಾಪುನ ನಿದ್ದೆ ಮಾಡಿಸಿ, ನಿದ್ದೆಯಲ್ಲಿ ಇದ್ಲು ಅವಳನ್ನ ಎಬ್ಬಿಸಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟೊತ್ತು ಕೇಳ್ತಾಳೆ ಗೊತ್ತಿಲ್ಲ. ಒಂದಷ್ಟು ಐಟಮ್ಸ್ ಎಲ್ಲ ಆಗ್ಬೇಕಿತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ಇವತ್ತಂತೂ ಪೂರ್ತಿ ದಿನ ಮಳೆ. ಸೊ ನಿನ್ನೆ ಎಲ್ಲ ಅಂತಂದ್ರೆ ಒಂದ್ ಸ್ವಲ್ಪ ಬಿಸಿಲೆಲ್ಲ ಇರ್ತಾ ಇತ್ತು, ಬಟ್ ಇವತ್ತು ಫುಲ್ ಮಳೆ ಬೇರೆ. ಒಂಥರ ಚೆನ್ನಾಗಿದೆ ವೆದರು. ಅಂಡ್ ಬನ್ನಿ ಹೋಗೋಣ. ನಮ್ಮೂರು ಯಾವ ತರ ಕಾಣಿಸ್ತಾ ಇದೆ ತೋರಿಸ್ತೀನಿ. ಮಳೆಗಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ, ಎಲ್ಲಿ ನೋಡಿದ್ರು ಗ್ರೀನರಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ತೋರಿಸ್ತೀನಿ ಹಾಗೇನೆ ನಿಮ್ಗೂನು, ಓಕೆನಾ? ಬನ್ನಿ ಹಾಗೇನೆ ವ್ಲಾಗ್ ಕೂಡ ಕಂಟಿನ್ಯೂ ಮಾಡೋಣ.
ಇವಾಗಂತೂ ನಮ್ಮೂರಲ್ಲಂತೂ ಚೆನ್ನಾಗಿ ಮಳೆ ಬರ್ತಾ ಇದೆ, ತುಂಬ ಚೆನ್ನಾಗಿ ಮಳೆ ಬರ್ತಾ ಇದೆ. ಆ್ಯಂಡ್ ಮಳೆಗಂತೂ ಈ ಥರ ಹೋಗೋದಂತಂದರೆ ಚೆನ್ನಾಗಿರುತ್ತೆ. ಅವಾಗ ತಾನೇ ಮಳೆ ಬಂದು ಬಿಟ್ಟಿತ್ತು ಬೇರೆ. ಸೊ ನೋಡ್ಬೋದು, ಒಂಥರ ಚೆನ್ನಾಗಿದೆ ವೆದರ್ ಅಂತೂ ತುಂಬ ಚೆನ್ನಾಗಿರುತ್ತೆ ತಣ್ಣಗೆ. ಫ್ರೆಂಡ್ಸ್, ಇವಾಗ ಹೋಗೋಣ ಬನ್ನಿ, ಫಸ್ಟ್ ಪುತ್ತೂರಿಗೆ ಹೋಗೋಣ. ಸೊ ಏನೆಲ್ಲ ಕೆಲಸಗಳಿದೆ ಆದಷ್ಟು ಶೇರ್ ಮಾಡ್ತೀನಿ ನಾನು ಕೂಡ. ಫಸ್ಟ್ ಇವಾಗ ಸಂಜೆ ಶೆಟ್ಟಿಗೆ ಹೋಗಿದ್ದೀವಿ, because ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಳೋದಕ್ಕಿತ್ತು, ಬಟ್ಟೆಗಳದು ಇದು ಅಂತ. ಸೊ ಹಾಗಾಗಿ ಅಲ್ಲೇ ಹೋಗ್ತಾ ಇರಬೇಕಾದ್ರೆ ಪಾಪು ಚಪ್ಪಲ್ ಬೇರೆ ಕಾರಲ್ಲಿ ಬಿಟ್ಬಿಟ್ಟು ಬಂದಿದ್ನಾ. ಸೊ ಹಂಗಾಗಿ ನನ್ನ ಹಸ್ಬೆಂಡ್ ಹೋಗಿದ್ದಾರೆ ತೊಗೊಂಡ್ಬರೋದಕ್ಕೆ ಅಂತ. ಅಲ್ಲೇ ಫಸ್ಟ್ ಕಿಡ್ಸ್ ಸೆಕ್ಷನಲ್ಲಿ ಹಿಂಗೆ ನೋಡ್ತಾ ಇದ್ದೆ. ಸೊ ಅವಾಗ ಇಲ್ಲಿ ಒಂದೆರಡು ಡ್ರೆಸ್ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಅದನ್ನು ಕೂಡ ತೊಗೊಂಡಿದ್ದಾಯಿತು. ಇಲ್ಲೇ ನಾನು ತೋರಿಸ್ದೆ ಅಲ್ವಾ, ಬ್ಲ್ಯಾಕ್ ಮತ್ತು ಪಿಂಕ್ ಕಲರು ಒಂಥರ ಫ್ರಾಕ್ ಇದೆ. ಇದು ಒಂದು ಫ್ರಾಕ್, ಫಿಶ್ ಕಟ್ ಫ್ರಾಕ್ ಥರ ಇದೆ, ತುಂಬ ಚೆನ್ನಾಗಿದೆ. ಬಟ್ ಸ್ವಲ್ಪ ಸೈಜ್ ದೊಡ್ಡದಂತ ಅನ್ನಿಸ್ತು ನನಗೆ, ಅಲ್ಲೇ ಅನ್ ಅನ್ನಿಸ್ತು. ಬಟ್ ಯಾಕೋ ಚೆನ್ನಾಗಿದೆ ಅಲ್ವಾ, ಇರಲಿ ಬಿಡು ಅಂತ ತೊಗೊಂಡ್ಬಿಟ್ಟೆ. ತುಂಬ ಕಲರ್ ತುಂಬ ಇಷ್ಟ ಆಯಿತು ನನಗೆ. ಆ್ಯಂಡ್ ಅದೊಂಥರ ಮೆಟೀರಿಯಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಮುಂಚೆ ಒಂದ್ಸರಿ ನೋಡಿದ್ದೆ, ಬಟ್ ಅವಾಗ ಸೈಜ್ ಅಷ್ಟು ಸರಿಯಾಗಿ ಸಿಕ್ಕಿಲ್ಲ. ಇವಾಗಲೂ ಅಷ್ಟೊಂದು ಕರೆಕ್ಟಾಗಿ ಸಿಕ್ಕಿಲ್ಲ, ಬಟ್ ಓಕೆ, ಒಂದು ಸ್ವಲ್ಪ ದಿನ ಹೋದ್ಮೇಲೆ ಹಾಕೋಬೋದು. ಅದನ್ನು ಕೂಡ ತಗೊಂಡೆ.
ಫ್ರೆಂಡ್ಸ್, ಇವಾಗ ಸ್ವಲ್ಪ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಹೋಗ್ತಾ ಇದ್ದೀವಿ, ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಹರಿಪ್ರಸಾದ್ ಹತ್ರ ಹೋಗ್ತಾ ಇದ್ದೀವಿ. ಇವಳು ನೋಡಿ ಮೊಬೈಲ್ ಬೇಕಂತೆ. ಸೊ ಬನ್ನಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇನ್ನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ ಬಾಯ್, thanks for watching.